ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ಕಾರ್ಪೊರೇಟ್ ಕಂಪನಿ ಕಡೆಯಿಂದ, ಅಂದರೆ ಪ್ರೈವೇಟ್ ಕಂಪನಿಗಳಿಂದ 2 ಲಕ್ಷ ರೂಪಾಯಿಂದ 6 ಲಕ್ಷ ರೂಪಾಯಿವರೆಗೂ ಕೂಡ ಸ್ಕಾಲರ್ಶಿಪ್ಗಳನ್ನ ಕೊಡ್ತಾ ಇದ್ದಾರೆ. ನಿಮ್ಗೆ ಅನ್ನಿಸ್ಬೋದು ಗೌರ್ಮೆಂಟಿಂದ ಕೊಡ್ತಾರೆ, ಪ್ರೈವೇಟಿಂದ ಎಲ್ಲಿ ಕೊಡ್ತಾರೆ, ಕಂಪ್ನಿಯವರು ಯಾಕೆ ಕೊಡ್ತಾರೆ ಅಂತ ಅನ್ನಿಸ್ಬೋದು. ಬಟ್ ಗೌರ್ಮೆಂಟಿಂದ ಏನು ಕೊಡ್ತಾರೆ ಅದು ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಅದರಲ್ಲೂ ತುಂಬ ಥರ ಗೌರ್ಮೆಂಟಿಂದನೂ ತುಂಬ ಥರ ಸ್ಕಾಲರ್ಶಿಪ್ಗಳು ಇದೆ. ಬಟ್ ಅದೇ ರೀತಿಯಾಗಿ ಕಾರ್ಪೊರೇಟ್ ಕಂಪನಿಗಳಿಂದನೂ ಕೂಡ ಸ್ಕಾಲರ್ಶಿಪ್ಗಳನ್ನ ಕೊಡ್ತಾ ಇದ್ದಾರೆ. ಬಟ್ ಇದು ಹೆಚ್ಚು ಜನಗಳಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಹಾಗೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಓಕೆನಾ? ಇವಾಗ ಗೌರ್ಮೆಂಟಿಂದ ಏನೋ ಕೊಡ್ತಾರೆ, ಪ್ರೈವೇಟ್ ಕಂಪ್ನಿಯವರು ಯಾಕೆ ಕೊಡ್ತಾರೆ, ಅವ್ರು ಯಾಕೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಕೇಳ್ಬೋದು. ಇಲ್ಲಿ ಎರಡು ರೀಸನ್ ಹೇಳ್ತೀನಿ ನೋಡಿ. ಒಂದು ಬಂದು ಟ್ಯಾಕ್ಸ್ ಪರ್ಪಸ್ಸಿಗೋಸ್ಕರ, ಟ್ಯಾಕ್ಸ್ ಸೇವ್ ಆಗುತ್ತೆ. ಇವಾಗ ಈ ರೀತಿಯಾಗಿ ಕೊಟ್ಟರೆ ಅದಕ್ಕೆಲ್ಲ ಟ್ಯಾಕ್ಸ್ ಏನೂ ಬರೋದಿಲ್ಲ, ಸ್ಕಾಲರ್ಶಿಪ್ ಆ ರೀತಿಯಾಗಿ ಕೊಟ್ಟರೆ. ಸೊ ಟ್ಯಾಕ್ಸ್ ಪರ್ಪಸ್ಸಿಗೋಸ್ಕರನೂ ಕೊಡ್ತಾರೆ. ಇನ್ನು ಒಂದು ರೀಸನ್ ಬಂದು ಸಮಾಜಕ್ಕೆ ನಮ್ಮಿಂದ ಸ್ವಲ್ಪ ಹೆಲ್ಪ್ ಆಗಲಿ. ಇವಾಗ ನೂರಾರು ಕೋಟಿ ಸಂಪಾದನೆ ಮಾಡುವಂಥ, ನೂರಾರು ಕೋಟಿ ಲಾಭ ತಗೊಳ್ಳುವಂಥ ಕಂಪ್ನಿಗಳಿಗೆ 1 ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ ಯಾವ ದೊಡ್ಡ ಅಮೌಂಟು ಅಲ್ಲ ಅಲ್ವಾ? ಸೊ ನಮ್ಮಿಂದ ಸಮಾಜಕ್ಕೆ ಸ್ವಲ್ಪ ಹೆಲ್ಪ್ ಆಗಲಿ. ಎಷ್ಟೋ ಜನ ಬಡ ಮಕ್ಕಳಿದ್ದಾರೆ, ಅವರಿಗೆ ಎಜುಕೇಷನ್ ಮಾಡೋದಕ್ಕೂ ಕೂಡ ಕಷ್ಟ ಇರುತ್ತೆ. ಅಟ್ಲೀಸ್ಟ್ ಅವರಿಗಾದರೂ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ಕಾರ್ಪೊರೇಟ್ ಕಂಪ್ನಿಯವರು ಕೂಡ ಈ ರೀತಿ ಸ್ಕಾಲರ್ಶಿಪ್ಗಳನ್ನ ಕೊಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಇವಾಗ ರಿಲಯನ್ಸ್ ಬರುತ್ತಲ್ವ, ಟಾಟಾ ಕಂಪ್ನಿ ಆಗಿರ್ಬೋದು, ರಿಲಯನ್ಸ್ ಕಂಪ್ನಿ ಆಗಿರ್ಬೋದು. ಸೊ ಈ ರೀತಿ ತುಂಬ ಕಂಪ್ನಿಗಳು ಕೊಡ್ತಾರೆ. ಬಟ್ ಅಷ್ಟಾಗಿ ಹೆಚ್ಚು ಜನಗಳಿಗೆ ಇದು ಗೊತ್ತಿಲ್ಲ. ಗೌರ್ಮೆಂಟಿಂದ ಕೊಡೋದು ಅಷ್ಟೇ ಗೊತ್ತು ಎಷ್ಟೋ ಜನಕ್ಕೆ. ಈ ಪ್ರೈವೇಟ್ ಕಾರ್ಪೊರೇಟ್ ಕಂಪ್ನಿಗಳಿಂದ ಕೊಡುವಂಥದ್ದು ಹೆಚ್ಚು ಜನರಿಗೆ ಇದಿನ್ನೂ ಕೂಡ ಸುದ್ದಿ ಆಗಿಲ್ಲ. ಸೊ ಹಾಗಾಗಿ ಹೇಳ್ದಂಗೆ ಆದಷ್ಟು ಶೇರ್ ಮಾಡಿ. ಅಂದರೆ ಪ್ರೈವೇಟ್ ಕಂಪ್ನಿಗಳೇನು ಹೊಸದಾಗಿ ಇವಾಗಿನ್ನ ಏನು ಕೊಡ್ತಿಲ್ಲ, ಆಲ್ಮೋಸ್ಟ್ ಒಂದು 20-25 ಇಯರ್ಸಿಂದನೂ ಕೂಡ ಕೊಡ್ತಾನೆ ಬಂದಿದ್ದಾರಂತೆ. ಇದರಲ್ಲಿ ತುಂಬ ಜನ, ತುಂಬ ಮಕ್ಕಳು ಕೂಡ ಸ್ಕಾಲರ್ಶಿಪ್ಗಳನ್ನ ಪಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಕೊಡ್ತಾರೆ. ಒಂದು ವರ್ಷ ಕೊಡೋದು, ಒಂದು ವರ್ಷ ಬಿಡೋದು ಆ ರೀತಿಯಾಗಿ ಮಾಡಲ್ಲ. 25 ಇಯರ್ಸಿಂದನೂ ಕೂಡ ಕೊಡ್ತಾನೆ ಬಂದಿದ್ದಾರಂತೆ. ಈಗ ಎಕ್ಸಾಂಪಲ್ ಕೊಡ್ತೀನಲ್ವ, ಟಾಟಾ ಕಂಪ್ನಿ ಆಗಿರ್ಬೋದು, ಹಾಗೆ ರಿಲಯನ್ಸ್ ಕಂಪ್ನಿ ಆಗಿರ್ಬೋದು, 25 ಇಯರ್ಸಿಂದನೂ ಕೂಡ ಕೊಡ್ತಾ ಬಂದಿದ್ದಾರೆ. ಅದೇ ಒಂದು ರೀಸನ್ ಬಂದು ಸಮಾಜಕ್ಕೆ ಅವ್ರ ಕಡೆಯಿಂದ ಎಷ್ಟು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಇಲ್ಲಿ ಅವ್ರ ಕಂಪ್ನಿಗಳದ್ದು ಒಂದು ಟ್ರಸ್ಟ್ಗಳಿರುತ್ತೆ, ಆ ಟ್ರಸ್ಟ್ಗಳಿಗೆ ಅಮೌಂಟ್ ಹಾಕ್ಕೊಂಡು ಈ ರೀತಿಯಾಗಿ ಸ್ಕಾಲರ್ಶಿಪ್ಗಳನ್ನ ಬಡ ಮಕ್ಕಳಂಥವ್ರಿಗೆ ಇವಾಗ ಸುಮ್ಮನೆ ಕೊಡೋದಿಲ್ಲ. ಇವಾಗ ನೀವು ಡಿಗ್ರಿ ಮಾಡ್ತಾ ಇದ್ದೀರಾ, ನೀವು ಅರ್ಜಿ ಸಲ್ಲಿಸಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಸುಮ್ಮನೆ ಕೊಡೋದಿಲ್ಲ. ನಿಮ್ಮ ಆರ್ಥಿಕ ಬ್ಯಾಕ್ಗ್ರೌಂಡ್ ಎಲ್ಲ ಚೆಕ್ ಮಾಡ್ತಾರೆ. ಅಂದರೆ ತುಂಬ ಚೆನ್ನಾಗಿರೋಂಥವ್ರಿಗೆಲ್ಲ ಸಿಗಲ್ಲ, ಮನೆ ಕಡೆ ಆರ್ಥಿಕವಾಗಿ ಚೆನ್ನಾಗಿರಲ್ಲ ಅಂತ ತುಂಬ ಕಷ್ಟ ಇರುತ್ತಲ್ಲ, ಅದೆಲ್ಲ ಎನ್ಕ್ವೈರಿ ಮಾಡೇ ಕೊಡುವಂಥದ್ದು. ಇವಾಗ 2025 2026ನೇ ಶೈಕ್ಷಣಿಕ ವರ್ಷದಲ್ಲಿ ಕೊಡ್ತಾ ಇರುವಂಥದ್ದು ಟಾಟಾ ಕಂಪ್ನಿ, ರಿಲಯನ್ಸ್ ಕಂಪ್ನಿದು ಹೇಳ್ತಾ ಇದ್ದೀನಿ. ಇಲ್ಲಿ 5100 ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗಳನ್ನ ಕೊಡ್ತಾ ಇದ್ದಾರೆ. 6 ಲಕ್ಷ ರೂಪಾಯಿಂದ 6 ಲಕ್ಷ ರೂಪಾಯಿವರೆಗೂ ಕೂಡ ಕೊಡ್ತಾ ಇದ್ದಾರೆ. ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಎಜುಕೇಷನ್ ಬಂದು ಆ ಡಿಗ್ರಿ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರಬೇಕಾಗಿರುತ್ತೆ. ಆ ಡಿಗ್ರಿ ಆಗಿದ್ರು ಓಕೆ, ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿದ್ರು ಕೂಡ ಓಕೆ, ನಡೆಯುತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಬಂದು ಅಕ್ಟೋಬರ್ 4ನೇ ತಾರೀಕು. ಇದು ಸೆಪ್ಟೆಂಬರ್ ಅಲ್ವಾ, ಇನ್ನು ಒಂದು ಮಂತ್ ಟೈಮ್ ಇದೆ. ಅಕ್ಟೋಬರ್ 4ನೇ ತಾರೀಕು, ಮುಂದಿನ ತಿಂಗಳು 4ನೇ ತಾರೀಕುವರೆಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶ ಇದೆ. ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ, ಓಕೆನಾ? ನಾನು ಹೇಳ್ದಂಗೆ ಡಿಗ್ರಿ ವಿದ್ಯಾರ್ಥಿಗಳಿಗೆ 5,000 ಜನಕ್ಕೆ 2 ಲಕ್ಷ ರೂಪಾಯಿನ ಕೊಡ್ತಾರೆ. ಇನ್ನು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರುವಂಥವ್ರಿಗೆ 100 ಜನಗಳಿಗೆ ಮಾತ್ರನೇ ಸಿಗುವಂಥದ್ದು. ಇನ್ನು ಶೈಕ್ಷಣಿಕ ಅರ್ಹತೆ ಜೊತೆಗೆ ಕುಟುಂಬದ ಆರ್ಥಿಕ ಸ್ಥಿತಿ ನೋಡಿ ಕೊಡುವಂಥದ್ದು. ನಾನು ಆಗಲೇ ಹೇಳ್ದಂಗೆ ಸುಮ್ಮನೆ ಸುಮ್ಮನೆ ಎಲ್ಲರಿಗೂ ಕೂಡ ಕೊಡೋದಿಲ್ಲ. ಯಾಕಂತಂದರೆ ಸಾವಿರಾರು ಅರ್ಜಿಗಳು ಬರುತ್ತೆ. ಅದನ್ನೆಲ್ಲ ಕ್ರಾಸ್ ವೆರಿಫಿಕೇಷನ್ ಮಾಡಿ ನೀವು ಎಲಿಜಿಬಲ್ ಇದ್ದೀರಾ, ನಿಮ್ಮ ಮನೆ ಕಡೆ ಆರ್ಥಿಕವಾಗಿ ಯಾವ ರೀತಿಯಾಗಿದ್ದೀರಾ ಎಲ್ಲ ಚೆಕ್ ಮಾಡಿ ಕೊಡುವಂಥದ್ದು. ಸುಮ್ಮನೆ ಸುಮ್ಮನೆ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಇನ್ನು ಡಿಗ್ರಿಯನ್ನು ಹೊರತುಪಡಿಸಿ BE ಮತ್ತು ತಂತ್ರಜ್ಞಾನ, ಇಂಧನ ಮತ್ತು ಜೀವವಿಜ್ಞಾನ ಆ ಸ್ಟಡಿ ಮಾಡ್ತಿರುವಂಥವ್ರಿಗೆ 100 ವಿದ್ಯಾರ್ಥಿಗಳಿಗೆ 6 ಲಕ್ಷ ರೂಪಾಯಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಇದರ ಮುಖ್ಯ ಅಧ್ಯಕ್ಷರು ನೀತಾ ಅಂಬಾನಿ ಆಗಿರ್ತಾರೆ. ಇದು ರಿಲಯನ್ಸ್ ಕಂಪನಿಯಿಂದ ಆಗಿರುವಂಥದ್ದು. ಸೊ ಇದರ ಮುಖ್ಯ ಅಧ್ಯಕ್ಷರು ನೀತಾ ಅಂಬಾನಿ ಆಗಿರ್ತಾರೆ. ಇದುವರೆಗೂ 28,000 ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಕೊಟ್ಟಿದ್ದೀವಿ, 28,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಅವರೇ ರಿಲಯನ್ಸ್ ಕಂಪನಿಯಿಂದ ತಿಳಿಸಿರುವಂಥದ್ದು. ನಾ ಹೇಳ್ದಂಗೆ ಇದೇನು ನಿನ್ನೆ ಮೊನ್ನೆ ಅಥವಾ ಒಂದೆರಡು ವರ್ಷದ ಹಿಂದೆ ಮಾಡ್ತಾ ಇರುವಂಥದ್ದಲ್ಲ, 29 ವರ್ಷದಿಂದನೂ ಕೂಡ ರಿಲಯನ್ಸ್ ಕಂಪ್ನಿಯವರು ಕೊಡ್ತಾ ಬಂದಿದ್ದಾರಂತೆ. ಸೊ ಇದರಲ್ಲಿ ಯಾರ್ಯಾರು ಎಲಿಜಿಬಲ್ ಇದ್ದಾರೆ, ಇಂಟ್ರೆಸ್ಟ್ ಇರುವಂಥವ್ರು ಅರ್ಜಿನ ಸಲ್ಲಿಸಿ. ಇದರಿಂದ ತುಂಬ ಜನ ಪಡ್ಕೊತಾ ಇದ್ದಾರೆ ಸ್ಕಾಲರ್ಶಿಪ್ಗಳನ್ನ. ನಾ ಹೇಳ್ದಂಗೆ ಗೌರ್ಮೆಂಟಿಂದ ಬರುವಂಥ ಸ್ಕಾಲರ್ಶಿಪ್ಗಳು ತುಂಬ ಜನಕ್ಕೆ ಗೊತ್ತಿರುತ್ತೆ. ಈಗ ಪ್ರೈವೇಟ್ ಅವ್ರು ಯಾಕೆ ಕೊಡ್ತಾರೆ ಬಿಡು ಅಂತ ಅನ್ನಿಸ್ಬೋದು, ಬಟ್ ಕೊಡ್ತಾ ಇದ್ದಾರಲ್ವ. ಹೇಳ್ದಾಗೆ ರೀಸನ್ನು, ಎರಡು ರೀಸನ್ನು ಕೂಡ ತಿಳಿಸಿದ್ದೀನಿ. ಒಂದು ಟ್ಯಾಕ್ಸ್ ಪರ್ಪಸ್ ಆಗಿರ್ಬೋದು, ಇನ್ನೊಂದು ಸಮಾಜಕ್ಕೆ ನಮ್ಮ ಕಡೆಯಿಂದ ಸ್ವಲ್ಪ ಹೆಲ್ಪ್ ಆಗಲಿ, ಬಡ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೂ ಕೂಡ ಕೊಡ್ತಾ ಇರ್ತಾರೆ. ನಾ ಹೇಳ್ದಂಗೆ ಕೋಟ್ಯಾಂತರ ರೂಪಾಯಿ ಆದಾಯ ಗಳಿಸುವಂಥವ್ರಿಗೆ ಇಷ್ಟು 5 ಲಕ್ಷ 10 ಲಕ್ಷ ಅದೆಲ್ಲ ಯಾವ ಲೆಕ್ಕನೂ ಅಲ್ಲ ಅಲ್ವಾ. ಸೊ ಹಾಗಾಗಿ ಎಲಿಜಿಬಲ್ ಇದ್ದೀರಾ ನೀವು ಇದನ್ನು ಪಡಿಬೋದು ಅಂತಂದರೆ ಆದಷ್ಟು ಬೇಗ ಅರ್ಜಿನ ಸಲ್ಲಿಸಿ, ಓಕೆನಾ. ಮುಂದಿನ ತಿಂಗಳು 4ನೇ ತಾರೀಕುವರೆಗೂ ಮಾತ್ರನೇ ಕಾಲಾವಕಾಶ ಇರುವಂಥದ್ದು ಅರ್ಜಿ ಸಲ್ಲಿಸೋದಕ್ಕೆ. ಇನ್ನು ಅರ್ಜಿ ಸಲ್ಲಿಸುವಂಥ ಲಿಂಕ್ ಬಂದು ಹೇಳ್ತೀನಿ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಾನು ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ಬೇಕಿದ್ರೆ ನೀವು ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಹೋಗಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಮತ್ತು ಅಲ್ಲಿ ಏನೇನು ದಾಖಲೆಗಳು ಕೇಳುತ್ತೆ ಅದನ್ನೆಲ್ಲ ನೀವು ಕೊಡಬೇಕಾಗುತ್ತೆ. ಅಂದರೆ ತುಂಬ ಏನು ದಾಖಲೆಗಳೇನು ಎಕ್ಸ್ಟ್ರಾ ಏನೂ ಕೇಳಲ್ಲ. ನಿಮ್ಮದು ಮಾರ್ಕ್ಸ್ ಕಾರ್ಡ್ಗಳು ಕೇಳ್ಬೋದು, ಹಾಗೆ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಮತ್ತು ನಿಮ್ಮದು ಸ್ಟಡಿ ಸರ್ಟಿಫಿಕೇಟು. ಸೊ ಇದು ಈ ರೀತಿ ನಿಮಗೆ ಎಜುಕೇಷನಿಗೆ ಸಂಬಂಧಪಟ್ಟಂತೆ ಏನೇನು ಬೇಕೋ ಅದನ್ನೆಲ್ಲ ಕೇಳ್ತಾರೆ. ಬ್ಯಾಂಕ್ ಅಕೌಂಟು, ಸೊ ಈ ರೀತಿ ಕೇಳ್ತಾರೆ ಅಷ್ಟೇ. ಕೇಳಿದರೆ ಒಂದು ಇನ್ಕಮ್ ಸರ್ಟಿಫಿಕೇಟು ಕೂಡ ಕೇಳ್ಬೋದು. ಅದನ್ನು ಹೊರತುಪಡಿಸಿ ತುಂಬ ದಾಖಲೆಗಳನ್ನೇನು ಕೇಳೋದಿಲ್ಲ. ನೀವು ಹಾಕಿದ್ರೂ ಕೂಡ ನಿಮ್ಮದೆಲ್ಲ ವೆರಿಫಿಕೇಷನ್ ಆಗಿ ನಿಮಗೆ ಹಣ ಬರುವಂಥದ್ದು, ಓಕೆನಾ. ಇದರ ವೆಬ್ಸೈಟ್ ಅಡ್ರೆಸ್ ಹೇಳ್ತೀನಿ ನೋಡಿ, https://scholarship SCHOLARSHIPS.RELIANCE Reliance Foundation FOUNDATION foundation.org ಅಂತ ಹೇಳಿ ನೀವು ಟೈಪ್ ಮಾಡಿ ಅಲ್ಲಿ ವೆಬ್ಸೈಟಿಗೆ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ ಇದ್ರದ್ದು ವೆಬ್ಸೈಟನ್ನು, ಬೇಕಾದರೆ ಅಲ್ಲಿ ಹೋಗಿ ಕೂಡ ನೀವು ಕ್ಲಿಕ್ ಮಾಡಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ನಾನು ಹೇಳ್ದಂಗೆ ತುಂಬ ಜನರಿಗೆ ಇದು ಗೊತ್ತಿಲ್ಲ ಪ್ರೈವೇಟಿಂದ ಕೊಡ್ತಾರೆ ಅನ್ನೋದು. ಸೊ ಹಾಗಾಗಿ ಆದಷ್ಟು ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಶೇರ್ ಮಾಡಲಿಲ್ಲ ಅಂದ್ರೂ ಕೂಡ ಹಾಗೆಯೇ ಅಟ್ಲೀಸ್ಟ್ ಹಾಗಾದರೂ ಕೂಡ ತಿಳಿಸಿ ಒಬ್ರಿಗೊಬ್ರಿಗೆ, ಅವಾಗಾದರೂ ಗೊತ್ತಾಗಿ ಇದರಿಂದ ತುಂಬ ಜನಕ್ಕೆ ಎಷ್ಟೋ ಉಪಯೋಗ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ಮಾಹಿತಿ ಇದಾಗಿತ್ತು. I hope ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂದ್ಕೊತೀನಿ.
ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಈ ಮಾಹಿತಿಯಿಂದ ನಿಮಗೆ ಉಪಯೋಗ ಆಯಿತಾ, ಹೆಲ್ಪ್ ಆಯಿತಾ ಅನ್ನೋದನ್ನು. ಇದೇ ರೀತಿಯಾದಂಥ ಮಾಹಿತಿಗಳನ್ನ ಖಂಡಿತವಾಗ್ಲೂ ನೀಡ್ತಾ ಇರ್ತೀನಿ. ಯಾರೆಲ್ಲ ವೀಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you for watching.